ಹಿರೇಕೆರೂರು ತಾಲೂಕಿನ ಮಾಸೂರು ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರಕ್ತ ಪರೀಕ್ಷೆಗೆ ಹಣ ವಸೂಲಿ ದಂಧೆಯೇ ನಡೀತಾ ಇದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೇಳಿದ್ರೆ ನನ್ನ ಗಮನಕ್ಕೆ ಇಲ್ಲ ಅಂತ ಉಡಾಫೆ ಉತ್ತರ ನೀಡ್ತಾರೆ. ಡಾಕ್ಟರ್ ಪ್ರಿಯಾ ಹೊಸಮನಿ ಮಕ್ಕಳ ತಜ್ಞೆ. ಇವರು ಸರ್ಕಾರದ ಚೀಟಿ ಮೇಲೆ 50 ರೂಪಾಯಿ ಅಂತ ಬರೀತಾರೆ. ತದನಂತರ ಗ್ರೂಪ್ ಡಿ ಸಿಬ್ಬಂದಿ ಉಮಾ ಎಂಬುವರು ಹಣ ಪಡೆದು ಸಹಿ ಮಾಡಿ ಚೀಟಿ ನೀಡ್ತಾರೆ. ಆ ಚೀಟಿ ಇದ್ರೆ ಮಾತ್ರ ಪ್ರಯೋಗಾಲಯದಲ್ಲಿ ರಕ್ತ ಪರೀಕ್ಷೆ ಮಾಡಲಾಗುತ್ತೆ. ಹಣ ಇಲ್ಲ ಅಂದ್ರೆ ಯಾವ ಪರೀಕ್ಷೆ ಕೂಡ ಮಾಡೋದಿಲ್ಲ. ಇದರ ಬಗ್ಗೆ ಸಮುದಾಯ ಆಡಳಿತಾಧಿಕಾರಿ ಡಾಕ್ಟರ್ ನೀಲಕಂಠ ಸ್ವಾಮಿ ಅವರನ್ನ ಕೇಳಿದ್ರೆ ಇದಕ್ಕೂ ನನಗೂ ಸಂಬಂಧ ಇಲ್ಲ, ಈ ರೀತಿ ಹಣ ಪಡೆಯಲಿಕ್ಕೆ ಯಾರು ಹೇಳಿದ್ರು ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸುತ್ತೇವೆ ಅಂತ ಹೇಳಿದ್ರು. ತದನಂತರ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ದೂರವಾಣಿ ಮೂಲಕ ವಿಷಯ ತಿಳಿಸಿದಾಗ ಡಾಕ್ಟರ್ ನೀಲಕಂಠ ಸ್ವಾಮಿ ಅವರಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗದವರಿಗೆ ಮತ್ತು ಮಕ್ಕಳಿಗೆ ಉಚಿತ, ಮಿಕ್ಕಿದ ಎಲ್ಲ ವರ್ಗದವರಿಗೆ ಇಂತಿಷ್ಟು ಎಂಬ ನಿಯಮಗಳ ಪ್ರಕಾರ ಉಚಿತ. ಆದರೆ ಈ ಡೆಂಗ್ಯೂ ಜ್ವರ ವಿಪರೀತವಾಗಿ ಹಬ್ಬಿರುವ ಕಾರಣ ಈ ಕ್ಷಣದಿಂದ ಹಣ ಪಡೆದುಕೊಳ್ಳಬೇಡಿ ಅಂತ ಹೇಳಿದ್ದಾರೆ. ಹಾಗಾದರೆ ಈ ಹಣ ಎಲ್ಲಿಗೆ ಹೋಗುತ್ತೆ? ಯಾರ ಅಕೌಂಟ್ಗೆ ಜಮಾ ಆಗುತ್ತೆ? ಜಮಾ ಆದ ಹಣಕ್ಕೆ ಜವಾಬ್ದಾರಿ ಯಾರು ಅಂತ ತಿಳಿದು ಬರಬೇಕಿದೆ. ಹಣ ಪಡೆದು ನಿಜ ಆದರೆ ಯಾಕೆ ಪಡೆದಿದ್ದಾರೆ ಎಂಬುದು ಪ್ರಶ್ನೆಯಾಗಿದೆ. ಡಾಕ್ಟರ್ ಪ್ರಿಯಾ ಅವರು ಎಲ್ಲ ಆಸ್ಪತ್ರೆಯಲ್ಲೂ ಪಡೆದುಕೊಳ್ತಾರೆ ಎಂಬ ಹೇಳಿಕೆಗೆ ಅವರ ಉತ್ತರ ನೀಡಬೇಕಾಗಿದೆ. ಸ್ವಲ್ಪ ಸಮಯದ ನಂತರ Starnewsonekannada ಟಿವಿಯ ಅವರು ಆಸ್ಪತ್ರೆಗೆ ಬಂದಿದ್ದರ ಮೂಲಕ ತಿಳಿದ ತಕ್ಷಣ ಸರ್ಕಾರಿ ಚೀಟಿಯಲ್ಲಿ ಅಮೌಂಟ್ ಬರೆಯದೆ ರಕ್ತ ಪರೀಕ್ಷೆಗೆ ಕಳಿಸಿದ್ದಾರೆ. ಡಾಕ್ಟರ್ ನೀಲಕಂಠ ಸ್ವಾಮಿ ಅವರು ಕೂಡಲೇ ಇವರ ವಿರುದ್ಧ ಕ್ರಮ ಜರುಗಿಸುತ್ತೇನೆ ಅಂತ ಹೇಳಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಆಗಬೇಕಾಗಿದೆ ಅಂತ ಕಾದು ನೋಡಬೇಕಿದೆ. Starnewsonekannada, Hirekerur.
ಕೊಡ್ರಿ, ಒಂದು ತಿಂಗಳು ಕೊಡಿ.
ಒಂದು ತಿಂಗಳವರೆಗೆ ಎಷ್ಟು ಅಮೌಂಟ್ ಹಾಕಿದಿರಿ ನಿಮ್ಮ ಅಕೌಂಟಿಗೆ? ಅಂದ್ರೆ ಹಾಸ್ಪಿಟಲ್ ಅಕೌಂಟಿಗೆ ಸರ್ಕಾರ ತುಂಬಿದಿರ ಅಂದ್ರಲ್ಲ, ಆ ಹಣ ಎಷ್ಟು ಕೊಟ್ಟಿದ್ರಿ?
ಇದು ಜೆರಾಕ್ಸ್ ಕೊಡಿ.
ಆಮೇಲೆ ನಿಮ್ಮ ಬುಕ್ಕಲ್ಲಿ ಎಷ್ಟು ಎಂಟ್ರಿ ಆಗಿದೆ, ನೀವು ಎಷ್ಟು ತುಂಬಿದಿರಿ?
ಕೊಡ್ತೀವಿ, ಅದನ್ನ ಮಾಹಿತಿ ಕೊಡ್ತೀವಿ.
ಕೊಡಿ. ಅವ್ರು ಏನು ಹಣ ತಗೋತಿದ್ದಾರಲ್ಲ ಮೇಡಮ್ ಅವರು, ಅವ್ರು ಕರಿ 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 ಗುರುಗಳೇ, ನೀವು ಬಂದಿದ್ದೀರಿ, ಅವ್ರ ಇಲ್ಲ.
ಅವ್ರು ಬಂದ್ರೆ ಗೊತ್ತಾಗ್ಬಿಡುತ್ತೆ ಯಾರು ಹೇಳಿದ್ರಂತ ಹೇಳಿ.
ಯಾರು ದುಡ್ಡು ತಗೋರಲ್ಲ.
ಈಗ ಸರ್ ಅಡ್ಮಿನಿಸ್ಟ್ರೇಟಿವ್ ಇವ್ರೆ, ಹೌದಾ? ದುಡ್ಡು ಕಟ್ಸ್ಕೊಂತಾರ, ಬ್ಯಾಂಕಿಗೆ ಕಟ್ತಾರ.
ಏ ಬಾಗ್ಲಾಕ್ರಿ ಅದನ್ನ, ಕ್ಲೋಸ್ the door.
ಬ್ಯಾಂಕಿಗೆ ಅಕೌಂಟ್ ಐತ್ರಿ, ಅಕೌಂಟಿಗೆ ಕಟ್ತಾರ. ಯೂಸರ್ ಫಂಡ್ ಅದು ಏನು ಯೂಸ್ ಮಾಡ್ತಾರ, ಅದು ಆಫೀಸ್ನಲ್ಲಿ ಸಿಗ್ತದೆ ನೀವು ಮ್ಯಾಟ್ರ್.
ರೂಲ್ಸ್ ಗೊತ್ತಿತ್ತು ನಿಮಗೆ.